ಸಾವರ್ಕರ್ ಅವರು ಲಂಡನ್ನಲ್ಲಿದ್ದಾಗ ಅವರ ಇಪ್ಪತ್ತೊಂದನೆಯ ವಯಸ್ಸಿನಲ್ಲಿ ಬರೀತಾರೆ. ಲಂಡನ್ನಿನಲ್ಲಿದ್ದಾಗ ಸಿಂಹದ ಗುಹೆಯ ಒಳಗೆ ಹೋಗಿ ಸಿಂಹದ ಬಾಯಿಗೆ ಕೈ ಹಾಕಿ ಧೈರ್ಯವಾಗಿ ಹೊರಬಂದವರು ಸಾವರ್ಕರ್ ಅವರು. ಅವರ ಇಪ್ಪತ್ತೊಂದನೆಯ ವಯಸ್ಸಿನಲ್ಲಿ ನೀವು ಆ ಪುಸ್ತಕದ ಪುಟ ಪುಟವನ್ನ ಓದಬೇಕು. ನೋಡಿ ನೋಡಿ, ಇದೊಂದು ತಟ್ಟೆ ಕೊಡ್ತಾರೆ ಯಾರೋ ದಾನಿಗಳು, ಇದೊಂದು ತಟ್ಟೆ ಕೊಡ್ತಾರೆ ಅಂತ, ಇದೊಂದು ತಟ್ಟೆಗೋಸ್ಕರ, ಏನ್ರಿ ಕರ್ಮ ಇದು, ಇದೊಂದು ತಟ್ಟೆಗೋಸ್ಕರ ಹೋಗಿ ನಿಂತ್ಕೊಂಡಿದ್ದಾರೆ ಅಲ್ಲಿ. ಒಂದ್ ತಟ್ಟೆ ಕೊಡ್ತಾರೆ ಅಂತ ದೇವಸ್ಥಾನಗಳಲ್ಲಿ ಕಾಯಕ್ ಹೋಗಿ ನಿಂತ್ಕೊಂಡಿದ್ದಾರೆ ಪಾಪ. ಇವರ ಮನೆಗಳು ಬಿದ್ದು ಹೋಗಿದಾವೆ, ಏನ್ ಪರಿಸ್ಥಿತಿ ಇದೆ.
ಪತ್ರಕರ್ತೆ ಶ್ರೀಲಕ್ಷ್ಮಿ ರಾಜ್ಕುಮಾರ್ ಅವರು ಎಡವಿದ್ದಲ್ಲಿ. ಶ್ರೀಲಕ್ಷ್ಮಿ ರಾಜ್ಕುಮಾರ್ ಅವರು ಭರವಸೆಯ ಪತ್ರಕರ್ತೆ ಅಂತ ನಾವು ತಿಳ್ಕೊಂಡಿದ್ವಿ. ನ್ಯೂಸ್ ಏಟೀನಲ್ಲಿ ಏನು ಮಳೆ ಬಂದು, ಹೆಚ್ಚಾಗಿ ಮಳೆ ಬಂದು ಮಳೆಯ ಪ್ರದೇಶಗಳಿಗೆ ಹೋಗಿ ಇವರು ಭೇಟಿ ಮಾಡಿ ಬಾದಾಮಿ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗ್ತಾರೆ. ಅಲ್ಲಿ ತಟ್ಟೆಗೋಸ್ಕರ ಮಕ್ಕಳುಗಳು ಕ್ಯೂನಲ್ಲಿ ನಿಂತಿರೋದನ್ನ ನೋಡ್ತಾರೆ. ಆ ತಟ್ಟೆಯನ್ನ ಇಟ್ಕೊಂಡು ಒಂದು ತಟ್ಟೆಗೋಸ್ಕರವಾಗಿ ಹೆಣ್ಣು ಮಕ್ಕಳು ನಿಂತಿದ್ದಾರಲ್ಲ ಅಂತೇಳಿ ಕಣ್ಣೀರಾಗ್ತಾರೆ ವರದಿ ಮಾಡೋ ಸಮಯದಲ್ಲಿ. ನಮಗನ್ಸಿದ್ದು ಎಂತಹ ಪತ್ರಕರ್ತರು ಇವರು, ಮಿಡಿಯುವಂತಹ ಪತ್ರಕರ್ತರು ಇವರು, ಪ್ರಶ್ನಿಸುವಂತಹ ಪತ್ರಕರ್ತರು ಇವರು ಅಂತ. ಅದಾದ ನಂತರ ನ್ಯೂಸ್ ಏಟೀನ್ ಬಿಡ್ತಾರೆ. ನ್ಯೂಸ್ ಏಟೀನ್ ಬಿಟ್ಟ ಮೇಲೆ ಟಿ ವಿ ಫೈವ್ಗೆ ಬರ್ತಾರೆ. ಅಲ್ಲಿ ಪ್ರಶ್ನಿಸಬೇಕಾದಂತಹ ಏನ್ ಟಿ ವಿ ಫೈವ್ ಅಲ್ಲಿ ಇವತ್ತು ರಮಾಕಾಂತ್ ಅವರು ಕೆಲಸ ಮಾಡ್ತಾ ಇದ್ದಾರಲ್ಲ, ನಿಜವಾದಂತಹ ಪತ್ರಕರ್ತರಾಗಿ ಪ್ರತಿಪಕ್ಷ ಸ್ಥಾನದಲ್ಲಿ ಕುತ್ಕೊಂಡು ಆಡಳಿತ ಪಕ್ಷವನ್ನು ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ, ಪಿ ಎಂ ಕೇರ್ಸ್ ಅಲ್ಲಿ ಕೋವಿಡ್ ಸಮಯದಲ್ಲಿ ಏನು ಬಂದಂತಹ ಪಿ ಎಂ ಕೇರ್ಸ್ ಅಲ್ಲಿ ಕೋಟ್ಯಾಂತರ ರೂಪಾಯಿ ಹಣದ ಬಗ್ಗೆ ದಾಖಲೆ ಸಮೇತ ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ, are you stupid ಅಂತ ಕೇಳ್ತಾ ಇದ್ದಾರಲ್ಲ, ಪಿ ಎಂ ಕೇರ್ಗಳ ಬಗ್ಗೆ ದಾಖಲೆ ಸಮೇತ ಬಿಡುಗಡೆ ಮಾಡ್ತಾ ಇದ್ದಾರೆ. ನೂರ ಎಂಬತ್ತು ಮೂರು ಲಕ್ಷ ಕೋಟಿ ಯಾವ ಚಾನೆಲ್ಗಳು ಸಹ ಬಿಡಿ ಬಿಡಿಯಾಗಿ ಹೇಳದೇ ಇರುವಂತ ಸಮಯದಲ್ಲಿ ರಮಾಕಾಂತ್ ಅವರು ನೂರ ಎಂಬತ್ಮೂರು ಲಕ್ಷ ಕೋಟಿ ಯಾವ ರೀತಿ ಸಾಲ ಮಾಡಿದ್ರು ಒಂಬತ್ತು ವರ್ಷದಲ್ಲಿ ಅಂತೇಳಿ, ಐವತ್ತೈದು ವರ್ಷಗಳಲ್ಲಿ ಏನೋ ಐವತ್ತೈದು ಲಕ್ಷ ಕೋಟಿ ಎಪ್ಪತ್ತು ವರ್ಷದಲ್ಲಿ ಸಾಲ ಮಾಡ್ತಾರೆ, ಇವರು ಒಂಬತ್ತೇ ವರ್ಷದಲ್ಲಿ ನೂರ ಎಂಬತ್ಮೂರು ಲಕ್ಷ ಕೋಟಿ ಸಾಲ ಮಾಡ್ತಾರೆ ಅಂತೇಳಿ ರಮಾಕಾಂತ್ ಅವರು ಹೇಳ್ತಾರಲ್ಲ, ಇವತ್ತು ಚುನಾವಣಾ ಬಾಂಡ್ಗಳ ಬಗ್ಗೆ ಬಿಡಿ ಬಿಡಿಯಾಗಿ ಬಿಡಿಸಿ ಹೇಳ್ತಾರಲ್ಲ, ಇದು ಶ್ರೀಲಕ್ಷ್ಮಿ ರಾಜ್ಕುಮಾರ್ ಅವರಿಗೆ, ಚಂದನ್ ಶರ್ಮಾ ಅವರಿಗೆ ಇಡಿಸ್ಲಿಲ್ವಂತೆ. ಇಲ್ಲಿ ಮೋದಿಯವರನ್ನ ಬೈಯೋದೇ ಒಂದು ಕಾಯಕ ಮಾಡ್ಕೊಂಡಿದ್ದಾರೆ ಅಂತೇಳಿ ಅವರು ಒಂದು ನೆಪ ಹೇಳ್ಬಿಟ್ಟು ಟಿವಿ ಫೈವ್ ಅನ್ನ ಬಿಡ್ತಾರೆ. ಶ್ರೀಲಕ್ಷ್ಮಿ ರಾಜ್ಕುಮಾರ್ ಅವರು ಟಿವಿ ಫೈವ್ ಫೈವ್ ಬಿಡ್ತಾರೆ. ಬಿಟ್ಟಾದ್ಮೇಲೆ ಅವ್ರು ಬಿಟ್ಟಾದ್ಮೇಲೆ ರಾಷ್ಟ್ರವಾದಿ ಪತ್ರಕರ್ತೆ ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನ ಹೊಗಳಿ ಹಟ್ಟಕ್ಕೆ ಏರಿಸ್ತಾರೆ. ಅವರು ಅದನ್ನೇ ನಂಬಿಕೊಂಡು ಅವರು ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ತಾರೆ, ಶ್ರೀ ಟಾಕ್ ಅಂತೇಳಿ. ಅಲ್ಲಿಯೂ ಸಹ ಹಿಂದುತ್ವ, ಸಾವರ್ಕರ್, ಅದು ಇದು ಅಂತೇಳಿ ವಿಡಿಯೋಗಳನ್ನ ಹಾಕ್ತಾರೆ. ಭಾರತೀಯ ಜನತಾ ಪಕ್ಷದ ಒಲವು ಒಲವನ್ನು ತೋರಿಸುವಂತಹ ವಿಡಿಯೋಗಳನ್ನ ಹಾಕ್ತಾರೆ. ಒಂದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ತಾರೆ, ಒಂದಷ್ಟು ಜನ ವಿಡಿಯೋಗಳನ್ನ ನೋಡ್ತಾರೆ. ಅವರು ಎಡವಿದ್ದಲ್ಲಿ ಅಂತಂದ್ರೆ ಇವತ್ತು ಸೌಖ್ಯ ಗಾವಂಕ್ ಸೌಖ್ಯ ಗಾವಂಕರ್ ಅವರು ಒಂದು ಯೂಟ್ಯೂಬ್ ಚಾನೆಲ್ ಮಾಡಿದ್ದಾರೆ, ಸುಬ್ರಹ್ಮಣ್ಯ ಹಂಡಿಗೆ ಅಂತೇಳಿ ಥರ್ಡ್ I ಮಾಡಿದ್ದಾರೆ, ಮಸ್ತ್ ಮಗ ಡಾಟ್ ಕಾಮ್ ಅಂತೇಳಿ ಮಾಡಿದ್ದಾರೆ. ಇವರ ರೀತಿಯಲ್ಲೇ ಪಕ್ಷಾತೀತವಾಗಿ ಸ್ವತಂತ್ರವಾಗಿ ಪ್ರಶ್ನಿಸುವಂತಹ ಒಂದು ಯೂಟ್ಯೂಬ್ ಚಾನೆಲ್ ಮಾಡಿದ್ರೆ ಶ್ರೀ ಟಾಕ್ ಮೂಲಕ ನಿಜಕ್ಕೂ ಅವರು ಸ್ವತಂತ್ರವಾಗಿ ತನ್ನದೇ ಆದಂತಹ ವಿಜಯಲಕ್ಷ್ಮಿ ಶಿಬರೂರವರ ವಿಜಯ ಟೈಮ್ಸ್ ರೀತಿಯಲ್ಲೇ ಅವರು ಸಹ ಪ್ರಶ್ನೆ ಮಾಡಿ ಬೆಳಿಬೋದಾಗಿತ್ತು. ಆದ್ರೆ ಅವ್ರು ಮಾಡಿದ್ದೇನು? ಸಾವರ್ಕರ್ ಅವರು ಆ ಇದು ಸಿಂಹದ ಗುಹೆಯ ಒಳಗೆ ಹೋಗಿ ಸಿಂಹದ ಬಾಯಿ ಒಳಗಡೆ ಕೈ ಹಾಕ್ತಾರೆ ಅನ್ನೋ ವಿಡಿಯೋಗಳನ್ನ ಮಾಡ್ತಾ, ಭಾಷಣಗಳನ್ನ ಮಾಡ್ತಾ, ಆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ, ಇವ್ರು ಏನ್ ನಂಬಿದ್ರಲ್ಲ, ಸಂಘ ಪರಿವಾರದವರು ಇಷ್ಟು ಕೋಟಿ ಜನಸಂಖ್ಯೆ ಇದ್ದಾರೆ, ಭಾರತೀಯ ಜನತಾ ಪಕ್ಷದವರು ಇಷ್ಟು ಕೋಟಿ ಜನಸಂಖ್ಯೆ ಇದ್ದಾರೆ, ಇಷ್ಟೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ಬಿಡ್ತಾರೆ, ಇಷ್ಟೆಲ್ಲ ವಿಡಿಯೋಗಳನ್ನ ನೋಡ್ಬಿಡ್ತಾರೆ, ನಾನು ಅತಿ ಎತ್ತರ ಸ್ಥಾನಕ್ಕೆ ಹೋಗ್ಬಿಡ್ತೀನಿ ಯೂಟ್ಯೂಬ್ನಲ್ಲಿ ಅಂತ ಹೋದ್ರಲ್ಲ, ಎಲ್ಲವೂ ಉಲ್ಟಾ ಆಗೋಯ್ತು. ಅದ್ರ ಜೊತೆಗೆ ಭಾಷಣಗಳನ್ನ ಮಾಡಕ್ ಹೋದ್ರು, ಸಾವರ್ಕರ್ ಬಗ್ಗೆ ಭಾಷಣಗಳನ್ನ ಮಾಡಕ್ ಹೋದ್ರು, ಹಿಂದುತ್ವದ ಬಗ್ಗೆ ಭಾಷಣ ಮಾಡಕ್ ಹೋದ್ರು, ಯಾವುದು ವರ್ಕೌಟ್ ಆಗ್ಲಿಲ್ಲ. ಕೊನೆಗೆ ಅಲ್ಲಲ್ಲಿ ಟಿವಿ ಚಾನೆಲ್ಗಳಲ್ಲಿ ಏನೋ ವಿಶ್ಲೇಷಣೆ ಚರ್ಚೆಗಳಿಗೆ ಭಾಗವಹಿಸಿದ್ರು. ಕೊನೆಗೇನಾಯ್ತು? ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟ್ ಆಗಿರುವಂತ ರಿಪಬ್ಲಿಕ್ ಕನ್ನಡದಲ್ಲಿ ಅಧಿಕೃತವಾಗಿ ವರದಿಗಾರರಾಗಿ ಸೇರ್ಕೊಂಡ್ರು. ಒಂದು ಟಿವಿ ಚಾನೆಲ್ಗೆ ಮತ್ತೆ ಸೇರ್ಕೊಂಡ್ರು ಇವರು. ರಾಷ್ಟ್ರವಾದಿ ಪತ್ರಕರ್ತೆ ಅಂತ ಹೇಳಿ ಏನೆಲ್ಲ ನಂಬಿಕೊಂಡು ಭಾರತೀಯ ಜನತಾ ಪಕ್ಷ ನನ್ನನ್ನು ಬೆಳೆಸ್ಬಿಡುತ್ತೆ, ನನ್ನ ವಿಡಿಯೋಗಳನ್ನ ನೋಡ್ಬಿಡುತ್ತೆ ಅಂತೇಳಿ ಶ್ರೀ ಟಾಕ್ ಮೂಲಕ ಬಂದಂಥವ್ರು ಇವತ್ತು ನಾವು ಮಾಡಿದ್ದು ತಪ್ಪು ಅಂತ ಅನಿಸಿ ಕೊನೆಗೆ ತಪ್ಪು ದಾರಿಗೆ ಹೋದ ಮೇಲೆ ಕೊನೆಗೆ ಅವ್ರಿಗೆ ಅರಿವಾಗಿ ಬೇರೆ ದಾರಿ ಇಲ್ಲದೆ ರಿಪಬ್ಲಿಕ್ ಕನ್ನಡದಲ್ಲಿ ಸೇರ್ಕೊಳ್ತಾರೆ. ಒಬ್ಬ ಪತ್ರಕರ್ತರು ದಾರಿ ತಪ್ಪಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ನಮ್ಮ ಕರ್ನಾಟಕದಲ್ಲಿರುವಂತಹ ಬಹುತೇಕ ಇವತ್ತು ಸುವರ್ಣ ವಾಹಿನಿಯಲ್ಲಿ ಏನು ಲೀಡ್ ಸುದ್ದಿಗಳನ್ನ ಕೊಡ್ತಾರಲ್ಲ, ಅಜಿತ್ ಹನ್ಮಕ್ಕನವರು ಪ್ರಧಾನ ಸಂಪಾದಕರು, ನಮ್ಮ ಪಬ್ಲಿಕ್ ಟಿವಿಯ ರಂಗನಾಥ್ ಅವರು, ರಂಗನಾಥ್ ಭಾರದ್ವಾಜ್ ಅವರು, ಇವರೆಲ್ಲರೂ ಸಹ ಆಡಳಿತ ಪಕ್ಷವನ್ನ ಪ್ರಶ್ನೆ ಮಾಡಬೇಕಾಗಿತ್ತು, ವಿದೇಶಿ ಸಾಲದ ಬಗ್ಗೆ ಪ್ರಶ್ನೆ ಮಾಡಬೇಕಾಗಿತ್ತು, ಚುನಾವಣಾ ಬಾಂಡ್ಗಳ ಬಗ್ಗೆ ಪ್ರಶ್ನೆ ಮಾಡಬೇಕಾಗಿತ್ತು, ಪಿ ಎಂ ಕೇರ್ ಬಗ್ಗೆ ಪ್ರಶ್ನೆ ಮಾಡಬೇಕಾಗಿತ್ತು, ಕಪ್ಪು ಹಣದ ಬಗ್ಗೆ ಪ್ರಶ್ನೆ ಮಾಡಬೇಕಾಗಿತ್ತು, ಯಾಕೆ ಬಂದಿಲ್ಲ ಅಂತ ಪ್ರಶ್ನೆ ಮಾಡಬೇಕಾಗಿತ್ತು. ಇದು ಯಾವುದನ್ನೂ ಮಾಡಲಿಲ್ಲ ಅವರು, ಇದು ಯಾವುದನ್ನು ಮಾಡೋದು ಇಲ್ಲ ಇವರು. ಇವರು ರಾಜಕೀಯ ಪಕ್ಷಗಳು ಮೋದಿ ಗೆದ ಮೋದಿಯ ಬಗ್ಗೆ ಪ್ರತಿನಿತ್ಯ ವಿಶೇಷ ಕಾರ್ಯಕ್ರಮಗಳನ್ನ ಮಾಡಿ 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 ಸಮಯಗಳನ್ನ ಕಳೆದು ಪ್ರೈಮ್ ಟೈಮ್ ಅನ್ನ ಕಳೆದು ಇವರು ಅವರಿಗೆ ಏನು ಋಣವನ್ನ ತೀರಿಸ್ತಾ ಇದ್ದಾರಾ? ಪತ್ರಕರ್ತರು ತಮ್ಮ ತನವನ್ನು ತಾವು ಮಾರ್ಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇವತ್ತು ನಮ್ಮ ಕಣ್ಣು ಮುಂದೆ ಇರುವಂತದ್ದು. ನಮ್ಮ ಕರ್ನಾಟಕದ ಮಾಧ್ಯಮಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ದಾರಿ ತಪ್ಪಿದ್ರು ಅಂತೇಳಿ. ಅದರಲ್ಲಿ ವಿಜಯಲಕ್ಷ್ಮಿ ಸಾರಿ ಶ್ರೀಲಕ್ಷ್ಮಿ ರಾಜ್ಕುಮಾರ್ ಅವರು ಯಾವ ರೀತಿ ಯಾರನ್ನೋ ನಂಬಿಕೊಂಡು ಟಿವಿ ಫೈವ್ ಅನ್ನ ಬಿಟ್ಟು ಹೊರಗಡೆ ಬಂದು ಶ್ರೀಟಾಕ್ ಮಾಡಿ ಅಲ್ಲಿ ವ್ಯೂಸ್ ಬರದೆ, ಅಲ್ಲಿ ಸಹ ಏನು ರೆವೆನ್ಯೂ ಬರದೆ ಅತಂತ್ರವಾಗಿ ಕೊನೆಗೆ ರಿಪಬ್ಲಿಕ್ ಕನ್ನಡ ಸೇರಿರೋದು ನಮ್ಮ ಮುಂದೆ ಇದೆ. ಯಾರನ್ನು ನಂಬಬಾರದು. ಅತಿ ಬುದ್ಧಿವಂತಿಕೆಯಿಂದ ಸೌಖ್ಯ ಗಾವಂಕರ್ ಅವರು ಏನ್ ಮಾಡ್ತಾ ಇದಾರಲ್ಲ ಯೂಟ್ಯೂಬ್ ಚಾನಲ್, ಸುಬ ಸುಬ್ರಹ್ಮಣ್ಯ ಹಂಡಿಗೆ ಅವರು ಮಾಡ್ತಾ ಇದಾರಲ್ಲ, ಮಸ್ತ್ ಮಗ ಅವ್ರು ಮಾಡ್ತಾ ಇದಾರಲ್ಲ, ಆ ರೀತಿಯಾಗಿ ಸ್ವತಂತ್ರವಾಗಿ ಪತ್ರಿಕೋದ್ಯಮದಲ್ಲಿ ಸ್ವತಂತ್ರವಾಗಿ ಡಿಜಿಟಲ್ ಪ್ಲಾಟ್ಫಾರ್ಮ್ ಮೂಲಕ ಜನರಿಗೆ ಸತ್ಯವನ್ನು ತಿಳಿಸುವಂತಹ ಪ್ರಯತ್ನ ಮಾಡಬಹುದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ಪತ್ರಕರ್ತರನ್ನ ನೀವು ಬದಲಾವಣೆ ಆಗಿ ತಪ್ಪು ದಾರಿಗೆ ಹೋಗ್ತಾ ಇದ್ದೀರಿ ನೀವು ಅಂತೇಳಿ ಎಚ್ಚರಿಸುವಂತಹ ಪ್ರಾಮಾಣಿಕ ಪ್ರಯತ್ನ ನಿಮ್ಮ AKSHARA MEDIA ಮಾಡ್ತಾ ಇದೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.